ಹತ್ತು ಜನ ಮಾಡೋದ್ ಕೆಲಸನ ಒಂದ್ ಬ್ರಷ್ ಕಟರ್ ಮಾಡ್ಕೊಳುತ್ತೆ.
ಓಕೆ,
ಟಿಲ್ಲರ್, ಚಾಪಿಂಗ್, ವೈಟಿಂಗ್ ಎಲ್ಲ ಇರಲಿ ಕಂಪ್ಲೀಟ್ ಒಂದ್ ಬ್ರಷ್ ಕಟರ್ ಅಲ್ಲಿ ಮಾಡ್ಕೋಬಹುದು. ಇಲ್ಲ, ಯಾವ್ದು ಆಯಾಸ ಇಲ್ಲ. ಈಗ brush cutter, trolley model brush cutter ಇದಂತೂ ಮಾರ್ಕೆಟ್ ಅಲ್ಲಿ ಫುಲ್ ಡಿಮಾಂಡ್ ಅಲ್ಲಿ ಇರೋದು. ಏನ್ ಮಹಿಳೆಯರಲ್ಲಿ, ತಾತಂದಿರಲ್ಲಿ, ವಯಸ್ಸಾಗಿರೋಲ್ಲಿ ಕಂಪ್ಲೀಟ್ ಆಗಿ ಈ ಬ್ರಷ್ ಕಟರ್ ಅಲ್ಲಿ ಒಂದ್ ದಿನದ ಆಗದ ಕೆಲಸ ಒಂದ್ ಐದ್ ನಿಮಿಷದಲ್ಲಿ ಮುಗಿಸ್ಬೋದು. ಒಂದ್ ಎಕರೆ ಎರಡ್ ಎಕರೆ ಆರಾಮಾಗಿ ವಿತ್ ಇನ್ ಗ್ಯಾಪ್ ನೀವು ಆರಾಮಾಗಿ ಮಾಡ್ಕೊಂಡು.
ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಿಗೋಕ್ಕಿಂತ ಐವತ್ತು ಪರ್ಸೆಂಟ್ ಆಫ್ ಅಲ್ಲಿ ನಮ್ಮ ಹತ್ರ ಸಿಗ್ತಾ ಇದೆ.
ಐವತ್ತು ಪರ್ಸೆಂಟ್ ವರೆಗೂ.
ಐವತ್ತು ಪರ್ಸೆಂಟ್ ಆಫ್ ಅಲ್ಲಿ.
ಬ್ರಷ್ ಕಟರ್ ನಿಮಗೆ ಟೂ ವೆರೈಟೀಸ್ ಬರುತ್ತೆ, ಸೈಡ್ ಪ್ಯಾಕ್, ಬ್ಯಾಕ್ ಪ್ಯಾಕ್. ಈಗ ಬ್ಯಾಕ್ ಪ್ಯಾಕ್ ಮಾರ್ಕೆಟ್ ಅಲ್ಲಿ ಫುಲ್ ಡಿಮಾಂಡ್ ಅಲ್ಲಿ ಇದೆ.
ಹೌದು.
ಏನಕ್ಕಂದ್ರೆ ಫುಲ್ ಕೆಲಸ ಆರಾಮಾಗಿ ಸುಲಭ. ಶಾಕ್ ಅಬ್ಸರ್ವ್ಸ್ ನ ಕೊಟ್ಟಿದ್ದೀವಿ ನಿಮಗೆ, ಕಂಪ್ಲೀಟ್ ಜೀರೋ ವೈಬ್ರೇಷನ್ ಇರುತ್ತೆ, ಕಂಪ್ಲೀಟ್ ಆಗಿ ಜೀರೋ ವೈಬ್ರೇಷನ್.
ಓಹೋ, ಜೀರೋ
ಟಿಲ್ಲರ್ add ಮಾಡ್ಕೊಳ್ಳಿ, ಚೈನ್ ಮೆಟಲ್ ಆಡ್ ಮಾಡ್ಕೊಳ್ಳಿ, ಟಿಮ್ಮರ್ ಹೆಡ್ ಆಡ್ ಮಾಡ್ಕೊಳ್ಳಿ, ಫೋರ್ ಸೈಡ್ ಹೆಡ್ ಆಡ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಇದು ಯೂಸ್ ಮಾಡ್ತಾರೆ ಟಿಮ್ಮರ್ ನಿಮ್ಗೆ.
ಹಸುಗಳು ಸಾಕಿದ್ದೀರಾ, ಕುರಿಗಳು ಸಾಕಿದ್ದೀರಾ, ಅದಕ್ಕೆ ನೀವು ಮೇವ್ ಹಾಕ್ಬೇಕಾ, ಅದಕ್ಕೂ ಕೂಡ ನೋಡಿ ಸರ್ ಶಾಪ್ ಕಟರ್ಸ್ ಕೂಡ ಲಾಂಚ್ ಮಾಡಿದೀವಿ. ಮತ್ತೆ ಇನ್ನೊಂದು ಸ್ಪ್ರೇಯರ್ಗಳು ಬಹಳ ಜನ ಕೇಳ್ತಿದ್ರು.
Okay, battery.
So battery operated ಇದೆ, ಮ್ಯಾನ್ಯಲ್ ಆಪರೇಟೆಡ್ ಇದೆ, ಸಿಂಗಲ್ ಬ್ಯಾಟ್ರಿ ಇದೆ. ಯಾವುದೇ ಪ್ರಾಡಕ್ಟ್ ತಗೊಳ್ಳಿ ನೀವು, ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಎಲ್ಲ ಪ್ರಾಡಕ್ಟ್ಸ್ ಮೇಲೆ ಇದ್ದೇ ಇರುತ್ತೆ. ಏನಂದ್ರೆ ಆರ್ ಸಿ ಬಿ ಗೆದ್ದಿರೋ ಖುಷಿಯಲ್ಲಿ ಈ ಸಲ ಕಪ್ ನಮ್ದಾಗಿದೆ. ಸೊ ಹಾಗಾಗಿ ಅದ್ರ ಪ್ರಾಫಿಟ್ ನಾವು ರೈತರಿಗೆ ಕೊಡೋಣ ಅಂತ ಈ ಸತಿ all over Karnataka delivery free ಮಾಡಿದೀವಿ ಸರ್.
ಹೌದು, ಇವ್ ಯಾವುದೇ ತಗೊಳ್ಳಿ.
ಯಾವ್ದೇ ಸರ್, ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ಸರ್ ನಮಸ್ತೆ. ಸರ್ ನಾನು ಚೆನ್ನಾಗಿದ್ದೀನಿ ಸರ್. ಈಗಂತೂ ಸೀಸನ್ ಇದೆ, ರೈತ ಬಾಂಧವರಿಗೆ ಪ್ರತಿಯೊಂದು ಅಗ್ರಿಕಲ್ಚರ್ ಇಂಪ್ಲಿಮೆಂಟ್ಸ್ ಬೇಕೇ ಬೇಕು.
ಹೌದು ಹೌದು ಸರ್,
ಮಳೆಗಾಲ ಮತ್ತೆ ಎಲ್ಲಾ ಕಡೆನೂ ಬಿತ್ತಿದ್ದಾರೆ ಸರ್. ಯಾವ ಟೈಪ್ ಇದೆ ಎಲ್ಲ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡಿ.
ಹೌದು ಸರ್. ಮೊದಲನೇದಾಗಿ ಫಾರ್ಮಿಂಗ್ ಬಿಸ್ನೆಸ್ ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು ಸರ್. ಅಬ್ದುಲ್ ಸರ್ ನಮ್ಮ ಹತ್ರ ಬಹಳ ಸತಿ ಬಂದಿದ್ದಾರೆ. ನಿಮ್ ಕಡೆಯಿಂದ ಫಾರ್ಮರ್ಸ್ ಕಡೆಯಿಂದ ನಮ್ಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಸೊ ಮಾರ್ಕೆಟ್ ಅಲ್ಲಿ ಸಿಗ್ದಲೇ ಇರೋ ಪ್ರೈಸ್ ಗೆ ನಾವು ಕೊಡ್ತಾ ಇದೀವಿ ನಮ್ಮ ಹತ್ರ. ಸೊ ಗ್ಯಾರಂಟಿ ವ್ಯಾರಂಟಿ ಜೊತೆ ಕೊಡ್ತಾ ಇದೀವಿ ಅಂತ ಅಂತ ಇತ್ತು. ಈ ಸತಿ ಅಂತೂ ಫುಲ್ ಬರಮಾರಿದೆ ಸರ್.
ರಾಶಿ ಗಟ್ಟಲೆ ಇಟ್ಬಿಟ್ಟಿದ್ದೀರಾ?
ನೋಡಿ, ರಾಶಿ ರಾಶಿ ಗಟ್ಲೆನೇ ಇದೆ ನೋಡಿ ಸರ್. ಒಂದ್ಸರಿ ನಿಮ್ಗೆ ಯಾವ ಸಿ ಸಿ ಅಲ್ಲಿ ಬೇಕು, ಎಷ್ಟು ಸ್ಟ್ರೋಕ್ ಅಲ್ಲಿ ಬೇಕು, ಟೂ ಸ್ಟ್ರೋಕ್ ಬೇಕಾ, ಫೋರ್ ಸ್ಟ್ರೋಕ್ ಬೇಕಾ, sixty C C, forty, fifty C C, ಎಲ್ಲ ಸಿ ಸಿಸ್ ಅವೈಲೇಬಲ್ ಇದೆ ಸರ್.
ಓಕೆ,
ಸೊ ಮೊದಲನೇದಾಗಿ ನೋಡಿ, ಈ ತರ ಬ್ರಷ್ ಕಟರ್ಸ್ ಅಂತ ನೀವು ಮಾರ್ಕೆಟ್ ಅಲ್ಲಿ ನೋಡೇ ಇದ್ದೀರಾ.
ಹೌದು.
ಡೆಮೋ ಅಲ್ಲಿ ಇದನ್ನ ಹೇಗೆ ಉಪಯೋಗಿಸಬೇಕು, ಹೇಗೆ ಯೂಸ್ ಮಾಡ್ತಾರೆ ಅದನ್ನೆಲ್ಲ ತೋರಿಸ್ತೀನಿ. ಸೊ ನಿಮ್ಗೆ ಫೋರ್ ಸ್ಟ್ರೋಕ್ ಅಲ್ಲಿ ಬೇಕಾ, ಟೂ ಸ್ಟ್ರೋಕ್ ಅಲ್ಲಿ ಬೇಕಾ ಸರ್, ಸೈಡ್ ಅಲ್ಲಿ ಹಾಕೊಳ್ಳೋದ್ ಬೇಕಾ, ಬ್ಯಾಕ್ ಪ್ಯಾಕ್ ಬೇಕಾ, ಎಲ್ಲ ಮಾಡಲ್ಸ್ ನಮ್ಮ ಹತ್ರ ಇದೆ ಸರ್.
ಓಕೆ ಓಕೆ,
ನಿಮ್ಗೆ ಗೊತ್ತಿರೋ ಹಾಗೆ ರೈತರೇ ನಮ್ದೆಲ್ಲ ಅನ್ನದಾತರು. ನಮ್ಮ ಕರ್ನಾಟಕ ಆಗ್ಲಿ, ನಮ್ ದೇಶ ಆಗ್ಲಿ, ನಮ್ ನಡೀತಾ ಇರೋದೇ ಅವ್ರ ಕಡೆಯಿಂದ.
ಹೌದು
ಸೊ ನಾವಿವತ್ತು ಚಂದ್ರನ ಮೇಲ್ವರೆಗೂ ಹೋಗ್ಬಿಟ್ಟಿದೀವಿ, ಆದ್ರೂ ನಮ್ ರೈತರ ಸಮಸ್ಯೆ ಬಗೆಹರಿಲಿಲ್ಲ.
ಹೌದು.
ನಮ್ ರೈತರು ಕೂಲಿಗಳು ಸಿಗ್ತಾ ಇಲ್ಲ, ನನ್ಗೆ ಇದ್ದಿಲ್ಲ ಅದಿಲ್ಲ ಅಂತ ಪಾಪ ಬಹಳಷ್ಟು ಬಳಲ್ತಾ ಇದ್ದಾರೆ. ಸೊ ನಮ್ಮ ಹತ್ರ ಇರೋ ಟೂಲ್ಸ್, ಇದು ಎಕ್ವಿಪ್ಮೆಂಟ್ಸ್ ಎಲ್ಲ ಉಪಯೋಗಿಸ್ಕೊಂಡು ಮೂರ್ನಾಲ್ಕು ಕೂಲಿ ಜನ ಮಾಡೋ ಕೆಲಸ ನೀವು ಒಬ್ಬರೇ ಮನೇಲಿ ಆರಾಮಾಗಿ ಮಾಡ್ಕೊಬಿಡ್ಬೋದು. ಲೇಡೀಸ್ ಹೆಂಗಸ್ರೇ ಆಗಿರ್ಲಿ, ಮನೆಯಲ್ಲಿ ಮಹಿಳೆಯರು, ವಯಸ್ಸಾದವರಾಗ್ಲಿ, ಯಾರ್ ಬೇಕಾದ್ರೂ ಆರಾಮಾಗಿ ಮಾಡ್ಕೋಬಹುದು.
ಏಜ್ ಆದವರು.
ನೋಡಿ, ಬರೀ ನೀವು ನೋಡಿ ಗೋಣಿ ಹೊಡ್ಕೋಬಹುದು.
ಓಕೆ, ಗೋಣಿ. ಓಕೆ, ನೀರ್ ಎತ್ಬೋದು.
ಇಲ್ಲೊಂದಿದೆ. ಸೊ ಇದಂತೂ ಏನಂತ ತುಂಬಾನೇ ಒಳ್ಳೆ ಐಟಮ್ ಇದು.
ಓಕೆ ಓಕೆ,
ತೋರಿಸ್ತೀನಿ ನಾನು ಡೆಮೋಗ್ ಹೋದಾಗ. ನೀವು ಮಳೆ ಬಂದಾಗ ನೀವು ತೋಟದಲ್ಲಿ ಎಲ್ಲಾದ್ರೂ ಗುಂಡಿ ಹೊಳ ಬಿದ್ದು ನೀರ್ ತುಂಬ್ಕೊಬಿಡಿದೆ, ಅದನ್ನ ತೆಗಿಬೇಕು, ಮೋಟರ್ ಕೆಟ್ಟೋಗ್ಬಿಟ್ಟೈತೆ, ಅದ್ ಹೇಗ್ ಯೂಸ್ ಆಗುತ್ತೆ ಅನ್ನೋದನ್ನ ನಾನು ತೋರಿಸ್ತೀನಿ. ನೀವು ಹಸುಗಳು ಸಾಕಿದ್ದೀರಾ, ಕುರಿಗಳು ಸಾಕಿದ್ದೀರಾ, ಅದಕ್ಕೆ ನೀವು ಮೇವ್ ಹಾಕ್ಬೇಕಾ, ಅದಕ್ಕೂ ಕೂಡ ನೋಡಿ ಸರ್ ಶಾಪ್ ಕಟರ್ಸ್ ಕೂಡ ಲಾಂಚ್ ಮಾಡಿದೀವಿ.
ಎಲ್ಲ ಇದೆ sir, A to Z.
ಎಲ್ಲ ಇದೆ ಸರ್, ಎ ಟು ಝೆಡ್. ನಿಮ್ಗೆ ಗುಂಡಿ ಹಾಕಕ್ಕೆ ಅರ್ಥ ಆಗೋರ್ ಬೇಕಾ, ಟ್ರಾಲಿ ಮಾಡಲ್ ಅಲ್ಲಿ ಬೇಕಾ, ನಾರ್ಮಲ್ ಮಾಡಲ್ ಅಲ್ಲಿ ಬೇಕಾ sir, ಬೇಕಾ?
Okay, pump ಮೋಟರ್ಗಳು ಚೈನ್ಸಾ,
ಪಂಪ್ ಸೆಟ್ ಇದೆ ಸರ್ ನಮ್ಮ ಹತ್ರ, ಸೆವೆನ್ ಎಚ್ ಚೈನ್ಸಾ ಎಲ್ಲ ಇದೆ. ಮತ್ತೆ ಇನ್ನೊಂದು ಸ್ಪ್ರೇಯರ್ಗಳು ಬಹಳ ಜನ ಕೇಳ್ತಿದ್ರು.
ಓಕೆ, ಬ್ಯಾಟ್ರಿ.
ಸೊ ಬ್ಯಾಟ್ರಿ ಆಪರೇಟೆಡ್ ಇದೆ, ಮ್ಯಾನ್ಯಲ್ ಆಪರೇಟೆಡ್ ಇದೆ, ಸಿಂಗಲ್ ಬ್ಯಾಟ್ರಿ ಇದೆ, ಡಬಲ್ ಬ್ಯಾಟ್ರಿ ಇದೆ. ಸೊ ರೈತರಿಗೆ ಈ ಬಾರಿ ಅಂತೂ ಬಹಳಷ್ಟು ಕಡಿಮೆ ಬೆಲೆಯಲ್ಲಿ ಸರ್ ಮಾರ್ಕೆಟ್ ಅಲ್ಲಿ ಸಿಗುತ್ತೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಮಾರ್ಕೆಟ್ ಅಲ್ಲಿ ಇಪ್ಪತ್ ಸಾವಿರ ಇದೆ, ಇಪ್ಪತ್ತೈದು ಸಾವಿರ ಇದೆ.
ಹೌದು
ಮಾರ್ಕೆಟ್ ಅಲ್ಲಿ ನಮ್ಮ ರೈತರು ಅದನ್ನ ಅಫೋರ್ಡ್ ಮಾಡಕ್ ಆಗಲ್ಲ.
ಹೌದು,
ಸೊ ನಾವು ನಮ್ಮ ಉದ್ದೇಶ ಏನ್ ಏಮ್ ಸ್ಕ್ವೇರ್ ಅಲ್ಲ ಅಂದ್ರೆ ರೈತರಿಗೆ ಉಪಯೋಗ ಆಗ್ಬೇಕು ಸರ್. ಅದನ್ನು ಕೈಗೆಟುವ ದರದಲ್ಲಿ ಅವರಿಗೆ ಉಪಯೋಗ ಆಗ್ಬೇಕು, ಕಡಿಮೆ ಬೆಲೆ.
ಮಾರ್ಕೆಟ್ಗಿಂತ ಕಡಿಮೆ ಬೆಲೆ.
ನೀವು ಕಂಪೇರ್ ಮಾಡಿ ನೋಡ್ಕೊಳ್ಳಿ.
ಓಕೆ,
ಸುಮ್ನೆ ಅವರು ಸಬ್ಸಿಡಿ ಅಂತಾರೆ, ಅದಂತಾರೆ, ಇದಂತಾರೆ, ಆಮೇಲೆ ಅದೇ ರೇಟಿಗೆ ಬರ್ತಾರೆ, ಗ್ಯಾರಂಟಿ ಇರಲ್ಲ. ಬಹಳಷ್ಟು ನಮ್ ರೈತರು ಏನ್ ಕೇಳ್ತಾರೆ ಅಂದ್ರೆ, ಇಷ್ಟು ಕಡಿಮೆ ಬೆಲೆ ಕೊಡ್ತಿದ್ದೀರಾ ಸರ್, ಸರ್ವಿಸ್ ಸಿಗುತ್ತಾ ಇಲ್ಲ ಅಂತಾರೆ.
ಹೌದು,
ಸರ್, ಏಮ್ ಸ್ಕ್ವೇರ್ ಅಂದ್ರೆ ಹೆಸರು ಮಾಡಿರೋದು ಗ್ಯಾರಂಟಿ ಮತ್ತು ವ್ಯಾರಂಟಿಗೋಸ್ಕರ ಸರ್. ನೀವ್ ಎದ್ರ ಅವಶ್ಯಕತೆನೇ ಇರಲ್ಲ.
ಓಕೆ
ನಮ್ ಯಾವ್ದೇ ಪ್ರಾಡಕ್ಟ್ ತಗೊಳ್ಳಿ ನೀವು, ಒಂದ್ ವರ್ಷ ಗ್ಯಾರಂಟಿ, ಲೈಫ್ ಟೈಮ್ ವ್ಯಾರಂಟಿ ಎಲ್ಲ ಪ್ರಾಡಕ್ಟ್ಸ್ ಮೇಲೆ ಇದ್ದೇ ಇರುತ್ತೆ. ಈಗ ಮಳೆಗಾಲದಲ್ಲಂತೂ ನಿಮ್ಗಂತೂ ಗೊತ್ತಿದೆ, ಕೀಟನಾಶಕಗಳು ಅದೆಲ್ಲ ಹೊಡಿಲೇಬೇಕು. ನನ್ನಿಂದ ನೋಡ್ತಾ ಇದ್ದೀರಾ, ಪಪಾಯ ಗಿಡ ಇದೆ, ಈ ಕಡೆ ಬಾಳೆ ಇದೆ, ಈ ಕಡೆ ಅಡಿಕೆ ಇದೆ. ನೀವೆಲ್ಲಾ ತರದ್ ನೋಡಿ, ಎಲ್ಲಾ ತರದ ಮರಗಳಿದೆ. ಸೊ ಎಲ್ಲದ್ರಲ್ಲೂ ನೀವು ಔಷಧಿ ಸಿಂಪಡಣೆ ಮಾಡ್ಲೇಬೇಕು. ಬ್ಯಾಟ್ರಿನೂ ಇದೆ, ಮ್ಯಾನ್ಯಲ್ ಇದೆ.
ಓಕೆ, ಎರಡನ್ನು ಮಾಡ್ಕೋಬಹುದು.
ಸೊ ನಮ್ಮ ಹತ್ರ ಬಹಳಷ್ಟು ಮಾಡಲ್ಸ್ ಇದೆ. ಸೊ ಈಗ ನೋಡ್ತಿರೋ ಮಾಡೆಲ್ ಅಲ್ಲಿ ನಿಮ್ಗೆ ಬ್ಯಾಟ್ರಿ ಬರುತ್ತೆ ಮತ್ತೆ ಮ್ಯಾನ್ಯಲ್ ಮೋಡ್ ಬರುತ್ತೆ.
ಹಾ
ಬ್ಯಾಟ್ರಿ ಚಾರ್ಜ್ ಆಗೋಯ್ತು ಅಂದ್ರೆ ಮ್ಯಾನ್ಯಲ್ ಮಾಡೆಲ್ ಹೊಡ್ಕೋಬಹುದು.
ಹ್ಮ್
ಸರ್ ಫೈನಲಿ ಡೆಮೋ ಪಾರ್ಟಿಗೆ ಬಂದಿದ್ದೀವಿ. ಈ ಡೆಮೋ ಪಾರ್ಟ್ ಅಲ್ಲಿ ಮಳೆಗಾಲ ನಡೀತಾ ಇರೋದು. ಇದಂತೂ ನಿಮ್ಗೆ ರೈತರಿಗೆ ಒಂದು ಹಬ್ಬ ಅಂತ ಹೇಳ್ಬೋದು. ಏನಕ್ಕಂದ್ರೆ ನಮ್ಮ ಹತ್ರ ಸಿಗ್ತಾ ಇರುವ ಬ್ರಷ್ ಕಟ್ ಅಲ್ಲಿ ಒಂದ್ ಬ್ರಷ್ ಕಟ್ರೆ ನಿಮ್ಗೆ ಹತ್ ಕೆಲಸ ಮಾಡ್ಕೊಡುತ್ತೆ, ಒಂದ್ ಬ್ರಷ್ ಕಟ್ರೆ ಹತ್ತು ಜನ ಮಾಡೋದ್ ಕೆಲಸನ ಒಂದ್ ಬ್ರಷ್ ಕಟ್ರೆ ಮಾಡ್ಕೊಡುತ್ತೆ.
ಓಕೆ,
ಟಿಲ್ಲರ್, ಚಾಪಿಂಗ್, ವೈಟಿಂಗ್ ಎಲ್ಲ ಇರಲಿ ಕಂಪ್ಲೀಟ್ ಒಂದ್ ಬ್ರಷ್ ಕಟ್ರೆ ಅಲ್ಲಿ ಮಾಡ್ಕೋಬಹುದು. ಅಂದ್ರೆ ನಾವು brush cutter trolley model brush cutter ಇದಂತೂ ಮಾರ್ಕೆಟ್ ಅಲ್ಲಿ ಫುಲ್ ಡಿಮಾಂಡ್ ಅಲ್ಲಿ ಇರೋದು. ಏನಕ್ಕಂದ್ರೆ ಇದು ಚಿಕ್ಕ ಮಕ್ಕಳಿಂದ ಹಿಡಿದು ಹೆಂಗಸರಿರ್ಲಿ ಅಜ್ಜಿದಿರ್ಲಿ ಜಾಸ್ತಿ ಕೆಲಸ ಮಾಡೋದ್ರಲ್ಲಿ ಬಗ್ಗದ ಏನು ಅವಶ್ಯಕತೆ ಇರಲ್ಲ. ಜಸ್ಟ್ ಟ್ರಾಲಿ ಮೋಟರ್ ಇದೆ, ಫಿಕ್ಸ್ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬಹುದು.
ಈಸಿಯಾಗಿ ಕೆಲಸ ಮಾಡ್ಕೋಬಹುದು, ಆಯಾಸ ಇರ್ಲಾರ್ದೆ.
ಆಯಾಸ ಇರ್ಲಿ ನಿಮ್ಗೆ ಆರಾಮಾಗಿ ಒನ್ ಅವರ್ ಆಗೋ ಕೆಲಸ ಒಂದ್ ಐದ್ ನಿಮಿಷದಲ್ಲಿ ಮುಗಿಸ್ಬೋದು. ಇದ್ರಲ್ಲಿ ಫೈನಲಿ ಈಗ ಒಂದು ಬ್ಯಾಕ್ ಪ್ಯಾಕ್ ಡೆಮೋ ಪಾರ್ಟಿಗೆ ಬಂದಿದ್ವಿ. ಬ್ಯಾಕ್ ಪ್ಯಾಕ್ ಅಂದ ತಕ್ಷಣ ನಿಮ್ಗೆ ಜಸ್ಟ್ ಬ್ರಷ್ ಕಟರ್ ನಿಮ್ಗೆ ಟೂ ವೆರೈಟೀಸ್ ಬರುತ್ತೆ, ಸೈಡ್ ಪ್ಯಾಕ್, ಬ್ಯಾಕ್ ಪ್ಯಾಕ್.
ಬ್ರಷ್ ಕಟ್ರ್.
ಈಗ ಬ್ಯಾಕ್ ಪ್ಯಾಕ್ ಮಾರ್ಕೆಟ್ ಅಲ್ಲಿ ಫುಲ್ ಡಿಮಾಂಡ್ ಅಲ್ಲಿ ಇದೆ.
ಹೌದು,
ಏನಕ್ಕಂದ್ರೆ ಫುಲ್ ಕೆಲಸ ಆರಾಮಾಗಿ ಸುಲಭವಾಗಿ ಮಾಡ್ಕೋಬಹುದು. ಬ್ಯಾಕ್ ಪ್ಯಾಕ್ ಅಲ್ಲಿ ಫ್ಲೆಕ್ಸಿಬಲ್ ಇರುತ್ತೆ, ಈಸಿ ಆಗಿರುತ್ತೆ ನಿಮ್ಗೆ.
ಎಲ್ಲ ಈಸಿಯಾಗಿ ಸರ್. ವೈಬ್ರೇಷನ್ ಜಾಸ್ತಿ ಆಗಲ್ಲಲ್ವಾ?
ಸರ್ ವೈಬ್ರೇಷನ್ ಗೆ ನಾವು ಶಾಕ್ ಅಬ್ಸರ್ವ್ಸ್ ನ ಕೊಟ್ಟಿದ್ದೀವಿ ನಿಮಗೆ. ಕಂಪ್ಲೀಟ್ ಜೀರೋ ವೈಬ್ರೇಷನ್ ಇರುತ್ತೆ, ಕಂಪ್ಲೀಟ್ ಆಗಿ zero vibration sir, zero vibration.
ಓಹೋ, zero vibration. ಓ, observe shock Observe ಕೊಟ್ರಿ ಅಂದ್ರೆ ಸಸ್ಪೆನ್ಷನ್ ತರ.
ಇದು ಬಂದ್ಬಿಟ್ಟು ಸಸ್ಪೆನ್ಷನ್ ತರ. ಇದು ಬಂದ್ಬಿಟ್ಟು ಹೈಡ್ರಾಲಿಕ್ ಔಟ್ಲೆಟ್ ನ ಯೂಸ್ ಮಾಡಿದೀವಿ.
ಓಹೋ ಓಹೋ
ಅಲ್ಯೂಮಿನಿಯಂ ನಿಮ್ಗೆ ಪೈಪ್ ನ ನಾವು ಯೂಸ್ ಮಾಡಿದೀವಿ, ಅಲ್ಯೂಮಿನಿಯಂ ಅಲೈನ್ಮೆಂಟ್ ಎಲ್ಲ. ಸೊ ಈ ಬ್ರಷ್ ಕಟರ್ ಅಲ್ಲಿ ನೀವು ಕೇವಲ ಇದೆಲ್ಲ ಬೇಕಾದ್ರೆ ಟಿಲ್ಲರ್ ಆಡ್ ಮಾಡ್ಕೊಳ್ಳಿ, ಚೈನ್ ಮೆಟಲ್ ಆಡ್ ಮಾಡ್ಕೊಳ್ಳಿ, ಟಿಮ್ಮರ್ ಹೆಡ್ ನ ಆಡ್ ಮಾಡ್ಕೊಳ್ಳಿ, ಫೋರ್ ಸೈಡ್ ಹೆಡ್ ನ ಆಡ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಇದು ಯೂಸ್ ಮಾಡ್ತಾರೆ ಟಿಮ್ಮರ್ ನಿಮ್ಗೆ ಲೈಫ್. ಈ ತರ ಕೆಲಸನ ಒಂದ್ ಎಕರೆ ಎರಡ್ ಎಕರೆ ಆರಾಮಾಗಿ ಒಂದ್ ಎಕರೆನಲ್ಲಿ ಮುಗಿಸ್ಬೋದು.
ಸರ್, ಅವ್ರು ಯಾವುದೇ ತೋಟ ಇರಲಿ ಎಲ್ಲಿ ಬೇಕಾದ್ರೆ ಇದು ಮಾಡ್ಕೋಬೋದಲ್ವಾ?
ಯಾವ್ದಾದ್ರು ತೋಟ ಅಲ್ಲಿ ಕಂಪ್ಲೀಟ್ ಆಗಿ ಯೂಸ್ ಮಾಡ್ಕೋಬಹುದು.
ಸೊ ವೀಕ್ಷಕರೇ ಬನ್ನಿ, ಈಗೆಲ್ಲ ಡೆಮೋ ಎಲ್ಲ ನೋಡ್ಕೊಂಡ್ ಬಂದಿದೀವಿ. ಸೊ ಟೋಟಲ್ ಆಗಿ ಯಾವ ತರ ಇದೆ, ಎಲ್ಲೆಲ್ಲಿ ಕಳಿಸ್ಕೊಡ್ತಾರೆ, ಮತ್ತೆ ಏನೇನು ಪ್ರೈಸ್ ಇದೆ, ಏನ್ ಗ್ಯಾರಂಟಿ ವಾರಂಟಿ ಇದೆ, ಬನ್ನಿ ನಾವು welcome ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ಈಗ ಎಲ್ಲ ಡೆಮೋ ನೋಡ್ಕೊಂಡ್ ಬಂದೀವಿ.
ಹೌದು
ಯಾವ ತರ ಸರ್ ಏನಿದೆ ಪ್ರೈಸ್ ಅಲ್ಲಿ, ಯಾವ ತರ ಆಫರ್ ಅಲ್ಲಿ, ಮಾರ್ಕೆಟ್ ಗಿಂತನೂ ಕಡಿಮೆ ಬೆಲೆ ಅಂತ ಹೇಳಿದ್ರಿ. ಸೊ ಎಷ್ಟು ಪರ್ಸೆಂಟ್ ಆಫರ್ ಕೊಡ್ತಾ ಇದ್ರೆ ಯಾವ ತರ?
ಹೌದು ಸರ್, ಖಂಡಿತವಾಗಿ ಸರ್. ಮಾರ್ಕೆಟ್ ಅಲ್ಲಿ ಸಿಗೋಕ್ಕಿಂತ ಇಪ್ಪತ್ತು ಇಪ್ಪತ್ತೈದು ಸಾವಿರದಲ್ಲಿದೆ ಸರ್. ನಮ್ಮ ಹತ್ರ ಇಪ್ಪತ್ತು ಕ್ರಾಸ್ ಮಾಡಿ ಯಾವ್ದು ಪ್ರಾಡಕ್ಟ್ ಇಲ್ಲ, ಎಲ್ಲ ನಿಮ್ಗೆ ಇಪ್ಪತ್ತು ಒಳಗಡೆನೆ ಇದೆ.
ಹ್ಮ್
ಹತ್ತುವರೆಯಿಂದ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಸಿಕ್ಸ್ಟಿ ಸಿ ಸಿ ಇದೆ, ಸೆವೆಂಟಿ ಸಿ ಸಿ ಇದೆ, ಟೂ ಸ್ಟ್ರೋಕ್ ಇದೆ, ಫೋರ್ ಸ್ಟ್ರೋಕ್ ಇದೆ.
ಓಕೆ,
ಎಲ್ಲ ಮಾಡಲ್ಸ್ ನಾವು ನೋಡಿದೀವಿ ಡೆಮೋ ಅಲ್ಲಿ.
ಹೌದು
ಅರ್ಥಾಗರ್ಸ್ ಇದೆ, ಅರ್ಥಾಗರ್ಸ್ ಅಲ್ಲೂ ಮೂರ್ ಮಾಡಲ್ ಇದೆ.
ಹೌದು
ಬ್ರಷ್ ಕಟರ್ ಅಂತೂ ನಿಮ್ಗೆ ಎಂಟತ್ತು ಮಾಡಲ್ಸ್ ಇದೆ. ಅದ್ ಬಿಟ್ರೆ ನೆಕ್ಸ್ಟ್ ಸ್ಪ್ರೇಯರ್ಸ್ ಇದೆ.
ಹೌದು, okay, battery sprayer ಎಲ್ಲ.
ಇದ್ರಲ್ಲಿ double battery, single battery, eighteen litre, twenty litre ಎಲ್ಲ ಸಿಗ್ಬಿಡುತ್ತೆ ನಿಮ್ಗೆ.
ಆರಾಮಾಗಿ ಹಾಕೊಂಡು ಕೆಲಸ ಮಾಡ್ಬೋದು.
ಸೊ ಇದ್ ಬಿಟ್ಟರೆ ನೆಕ್ಸ್ಟ್ ಶಾಫ್ ಕಟರ್ಸ್ ಇದೆ.
ಓಕೆ
ಸೊ ನಾವು ಲಾಸ್ಟ್ ಟೈಮ್ ಬರೀ ನಮ್ಮ ಹತ್ರ ಸೈಡ್ ಪ್ಯಾಕ್ಸ್ ಇತ್ತು ಸರ್, ಬ್ರಷ್ ಕಟರ್ಸ್. ಸೊ ಬಹಳಷ್ಟು ವೀಕ್ಷಕರು ನಮ್ಗೆ ಬ್ಯಾಕ್ ಪ್ಯಾಕ್ ಬೇಕು ಅಂದ್ರು.
ಹ್ಮ್ ಹ್ಮ್
ಬ್ಯಾಕ್ ಪ್ಯಾಕ್ ಕೂಡ ನಾವು ಲಾಂಚ್ ಮಾಡಿದೀವಿ. ಅದರಲ್ಲೂ ಎರಡು ಮೂರು ಮಾಡೆಲ್ ಇದೆ.
ಓಕೆ,
ವಾಟರ್ ಪಂಪ್ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು ಬ್ಲೇಡ್ಸ್, ಆಕ್ಸೆಸರೀಸ್ ಯಾವ್ಯಾವ ಇದು ಅದು ಅಂತ ಎ ಟು ಸೆಡ್ ಇದೆ ಸರ್.
ಎ ಟು ಜೆಡ್ ಎಲ್ಲ ಅದ್ರದ್ದು.
ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ನಿಮ್ಗೆ ಭತ್ತ ಕಟ್ ಮಾಡ್ಬೇಕಾ, ರಾಗಿ ಕಟ್ ಮಾಡ್ಬೇಕಾ, ನಿಮ್ಗೆ ಬೇರೆ ಬೇರೆ.
ಓಕೆ, ಎಲ್ಲ ಟೈಪ್ ಅಸೆಸರೀಸ್ ಇದೆ.
ಹೌದು ಸರ್, ಡಿಫ್ರೆಂಟ್ ಡಿಫ್ರೆಂಟ್ ನೋಡಿ.
ವೀಕ್ಷಕರು ನೋಡಿ, ಅಸೆಸರೀಸ್ ಗೆ ಅದ್ರ ಸಿಗುವಂತ ಸ್ಪೇರ್ ಪಾರ್ಟ್ಸ್ ಗೆ ಏನು ಕೊರತೆ ಇಲ್ಲ.
ಹೌದು
ಸೊ ಎಲ್ಲಾನು ಕಳಿಸ್ಕೊಡ್ತಾರೆ ಸರ್. ಎಷ್ಟು ಪರ್ಸೆಂಟ್ ಆಫರ್ ಇದೆ?
ಸರ್, ಆಫರ್ ಅಂತ ನಾನು ಹೇಳ್ತೀನಿ ಹಿಂಗೆ ಮಾರ್ಕೆಟ್ ಅಲ್ಲಿ ಸಿಗೋಕ್ಕಿಂತ ಐವತ್ ಪರ್ಸೆಂಟ್ ಆಫರ್ ನಮ್ಮ ಹತ್ರ ಸಿಗ್ತಾ ಇದೆ.
ಐವತ್ ಪರ್ಸೆಂಟ್ ವರೆಗೂ.
ಐವತ್ ಪರ್ಸೆಂಟ್ ಆಫರ್ ನಮ್ಮ ಹತ್ರ ಸಿಗ್ತಾ ಇದೆ ಸರ್.
ವಾರಂಟಿ ಗ್ಯಾರಂಟಿ ಸರ್ವಿಸ್ ಏನ್ ಕಾಂಪ್ರಮೈಸ್ ಇಲ್ಲ.
ಅದು ವಾರಂಟಿ ಗ್ಯಾರಂಟಿ ವರ್ಕ್ ಬರ್ತೀನಿ ನಾನು. ಸೊ ಇದ್ರ ಜೊತೆ ನಿಮ್ಗೆ ಏನ್ ಬರುತ್ತೆ ಅಂದ್ರೆ ಇದೊಂದು ಬರುತ್ತೆ, ಟೂ ಬ್ಲೇಡ್ ಒಂದ್ ಬರುತ್ತೆ, ರೌಂಡ್ ಬ್ಲೇಡ್ ಒಂದ್ ಬರುತ್ತೆ.
ಓಕೆ ಹ್ಮ್
ಸೊ ಇದೆಲ್ಲ ನಿಮ್ಗೆ ಸಪರೇಟ್ ಆಗ್ಬೇಕಂದ್ರೆ ನೀವು ಸಪರೇಟ್ ಆಗಿ ಪರ್ಚೇಸ್ ಮಾಡ್ಬೇಕು.
ಓಕೆ
ಅದನ್ನು ತೀರಾ ಕಡಿಮೆ ಬೆಲೆಯಲ್ಲಿ ಇದೆ ಸರ್.
ಸರ್, ಚಾಪ್ ಕೊಟ್ರೆ ಎಷ್ಟು ಸರ್ ಇದು? ಕುರಿ ಮೇಕೆ ಹಸು ಇದ್ದವ್ರಿಗೆಲ್ಲ
ಸರ್ ಶಾಫ್ ಕಟರ್ ನೀವು ನಮ್ಮ ಹತ್ರ ಇಪ್ಪತ್ತೆರಡು ಇಪ್ಪತ್ಮೂರು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಗಂಟೆಗೆ ಒನ್ ಟನ್ ಹೊಡಿಯುತ್ತಾ?
ಗಂಟೆಗೆ ಆರಾಮಾಗಿ ಒಂದ್ ಟನ್ ನೋಡ್ಕೋಬಹುದು.
ಹಸಿ ಮೇವೆಲ್ಲ ಕುರಿ ಮೇಕೆ ಹಸು ಎಲ್ಲದಕ್ಕೂ ಆಗುತ್ತೆ.
ಹಸು ಎಲ್ಲ ಇದ್ರಲ್ಲೂ ಸರ್ ಎಲ್ಲದಕ್ಕೂ ಆಗುತ್ತೆ ಸರ್, ಆರಾಮಾಗಿ ಮಾಡ್ಕೋಬಹುದು.
ಓಕೆ, ಏನ್ ತೊಂದ್ರೆ ಇಲ್ಲ.
ಸೊ ಅದ್ ಬಿಟ್ಟರೆ ನೆಕ್ಸ್ಟ್ ಚೈನ್ಸಾಗಳಿದೆ.
ಓಕೆ ಓಕೆ
ಸೊ ನಮ್ ಏಮ್ ಸ್ಕ್ವೇರ್ ಹೆಸರು ಮಾಡಿರೋದೇ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಗ್ಯಾರಂಟಿ ಮತ್ತೆ ವ್ಯಾರಂಟಿ ಮೇಲೆ ಸರ್.
ಹೌದು,
ನಮ್ಮ ಹತ್ರ ಯೂಸ್ ಮಾಡಿರೋ ಪ್ರಾಡಕ್ಟ್ ಟೆಕ್ನಾಲಜಿ ಎಲ್ಲ ಜಪಾನ್ ಕಾರ್ಬೊರೇಟರ್ಸ್ ಯೂಸ್ ಮಾಡಿದ್ವಿ. ಸೊ ಹಾಗಾಗಿ ನೀವು ಗ್ಯಾರಂಟಿ ಬಗ್ಗೆ ಎದುರು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ.
ಹೆಂಗಂದ್ರೂ ನಾವು ಕೊಟ್ಟೆ ಕೊಡ್ತಾ ಇದೀವಿ, ಕಣ್ಮುಸ್ ತಗೋಬಹುದು.
ರೈತರು ಆರಾಮಾಗಿ ಕಣ್ಮುಚ್ಚಿ ತಗೋಬೋದಲ್ವಾ?
ರೈತರು ಕೇಳೋದು ಒಂದೇ ಪ್ರಶ್ನೆ ಸರ್. ಒಂದೊಂದ್ ಕೆಲವರು ರೈತರು ಏನ್ ಮಾಡ್ತಾರೆ, ನಮ್ಮ ಮೇಲೆ ನಂಬಿಕೆ ಮಾಡಿ ಬೆಲೆ ಕೊಟ್ಬಿಡ್ತಾರೆ.
ಹೌದು
ಗ್ಯಾರಂಟಿ ವ್ಯಾರಂಟಿ ಅವ್ರು ನಾವು ಮೋಸ ಮಾಡಕ್ ಹೋಗಲ್ಲ. ಏನೇ ಪ್ರಾಡಕ್ಟ್ ಏನೇ ಆಗ್ಲಿ, ಸೊ ನಾವು ಅದ್ರ ಕಾರ್ಬೊರೇಟರ್ ಮೇಲೆ ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ, ಬೇರೆ ಪ್ರಾಡಕ್ಟ್ಸ್ ಮೇಲೆ ವ್ಯಾರಂಟಿ ಇರುತ್ತೆ, ಲೈಫ್ ಟೈಮ್ ಸರ್ವಿಸ್ ವ್ಯಾರಂಟಿ ಕೊಡ್ತಾ ಇದೀವಿ.
ಹೌದು ಹ್ಮ್ ಏನ್ ತೊಂದ್ರೆ ಇಲ್ಲ ಅವ್ರಿಗೆ.
ಏನು ತೊಂದರೆ ಇಲ್ಲ ಸರ್.
ಓಕೆ
ಮತ್ತೆ ಡೆಲಿವರಿ ಬಂದ್ಬಿಟ್ಟು ನೀವು ಇವತ್ತು ಇಲ್ಲಿಂದ ನೀವು ಬಿಜಾಪುರಲ್ಲಿ ಕೂತಿದ್ದೀರಾ, ಯಾದಗಿರಿ ರಾಯಚೂರಲ್ಲಿ ಕೂತಿದ್ದೀರಾ, ಬೆಂಗಳೂರಲ್ಲಿ ಇದ್ದೀರಾ, ಮೈಸೂರು, ಶಿವಮೊಗ್ಗ ಎಲ್ಲೇ ಆಗ್ಲಿ ಆಲ್ ಓವರ್ ಕರ್ನಾಟಕ ನಮ್ಮ ಬ್ರಾಂಚಸ್ ಇದೆ.
ಹ್ಮ್
ಕೇವಲ ಅವ್ರು ಮಾಡ್ಬೇಕಾಗಿರೋದಿಷ್ಟೇ, ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ಸ್ ಅವ್ರಿಗೆ ಕಂಪ್ಲೀಟ್ ಡೀಟೇಲ್ಸ್ ನ ಕಳ್ಸಿಕೊಡ್ತಾರೆ.
ಹ್ಮ್
ಹೌದು
ವೀಕ್ಷಕರಿಗೆ, ನಮ್ಗಿರೋ ರೈತ ಬಾಂಧವರು ಎಲ್ಲರೂ ಸರ್, ಅವ್ರಿಗೆ ಏನಾದ್ರು ಈ ಸರಿ ಒಂದು ಆಫರ್ ಏನಾದ್ರು ಕೊಡ್ತಾ ಇದ್ದೀರಾ ಅವ್ರಿಗೆ?
ಸರ್, ಈ ಸತಿ ಒಳ್ಳೆ ಆಫರ್, ಧಮಾಕ ಆಫರ್ ಏನ್ ಕೊಡ್ತಾ ಇದೀನಿ ಅಂದ್ರೆ ಆರ್ ಸಿ ಬಿ ಗೆದ್ದಿರೋ ಖುಷಿಯಲ್ಲಿ ಈ ಸಲ ಕಪ್ ನಮ್ದಾಗಿದೆ. ಸೊ ಹಾಗಾಗಿ ಅದ್ರ ಪ್ರಾಫಿಟ್ ನಾವು ರೈತರಿಗೆ ಕೊಡೋಣ ಅಂತ ಈ ಸತಿ all over Karnataka delivery free ಮಾಡಿದೀವಿ ಸರ್.
ಹೌದು, ನೀವು ಯಾವುದೇ ತಗೊಳ್ಳಿ ಫ್ರೀ ಡೆಲಿವರಿ, ಒಂದ್ ರೂಪಾಯಿ ಜಾಸ್ತಿ ಇಲ್ಲ.
ಯಾವ್ದೇ ತಗೊಳ್ಳಿ ಫ್ರೀ ಡೆಲಿವರಿ ಇಲ್ಲ ಸರ್, ಖಂಡಿತವಾಗಿ ಯಾವ್ದೇ ಮೂಲೆಯಲ್ಲಿ ಇರ್ಲಿ ನಾವು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ ವರೆಗೆ ಫ್ರೀ ಆಗಿ ಬರುತ್ತೆ.
ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಇರಲಿ ರೈತರು. ಓಕೆ
ನೀವು ಒಳಗಡೆ ನಮ್ಮ ಮನೆ ಡೋರ್ ಸ್ಟೆಪ್ ಬೇಕು ಅಂದ್ರೆ ಒಂದು ಮಿನಿಮಮ್ ಸ್ವಲ್ಪ ಚಾರ್ಜಸ್ ಇರುತ್ತೆ, ನಮ್ಮ ಟೆಲಿಕಾಲರ್ಸ್ ನ ತಿಳಿಸ್ಕೊಡ್ತಾರೆ. ಸೊ ಆಲ್ ಆಗಿ ಓವರ್ ಆಲ್ ನಿಮಗೆ ಫ್ರೀ ಡೆಲಿವರಿನ ನಾವು all over Karnataka head quarters ಗಳಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ ಸರ್.
ಓಕೆ ಮಾಡ್ಕೊಡ್ತಾರ ಸರ್. ಬ್ರಾಂಚಸ್ ಎಲ್ಲ ಇಡೀ ಕರ್ನಾಟಕದಲ್ಲಿ ಇದೆ.
ಸರ್ ಇಡೀ ಕರ್ನಾಟಕದಲ್ಲಿ ಬ್ಯಾಂಗ್ಳೂರಲ್ಲಿ ನಾಲ್ಕೈದು ಇದೆ ನಿಮ್ಗೆ, ಶಿವಮೊಗ್ಗ, ದಾವಣಗೆರೆ, ಹಾವೇರಿ, ಆ ಕಡೆ ಹೋದ್ರೆ ಯಾದಗಿರಿ, ರಾಯಚೂರು, ಮೈಸೂರು ಎಲ್ಲಾ ಕಡೆ ನಮ್ಮ ಬ್ರಾಂಚಸ್ ಅವೈಲೇಬಲ್ ಇದೆ.
ಹ್ಮ್
ಸೊ ನಿಮ್ ಬ್ರಾಂಚಸ್ಗೂ ವಿಸಿಟ್ ಮಾಡ್ಬೋದು, ಇಲ್ಲಾಂದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಸ್ಗೆ ಕಾಲ್ ಮಾಡಿ ನೀವು ಕೂತಿರೋ ಜಾಗದಲ್ಲಿ ನಿಮ್ಮ ಮನೆ head quarter, district head quarter ಯಾವ್ದಿದೆ ಅಲ್ವರ್ಗೆ ಫ್ರೀ ಡೆಲಿವರಿ ಬರುತ್ತೆ.
ಓಕೆ
ನನ್ಗೆ ದೂರ ಇದೆ, ನಂಗೆ ಹೋಗಿ ಎತ್ಕೊಳಕ್ ಆಗಲ್ಲ ಅಂದ್ರೆ ಸ್ವಲ್ಪ ಮಿನಿಮಮ್ ಚಾರ್ಜಸ್ ಹಾಕಿ ನಿಮ್ಮ ಮನೆವರೆಗೂ ತಲುಪಿಸ್ಕೊಡ್ತೀವಿ ಸರ್.
ತಲುಪಿಸ್ಕೊಡ್ತಾರೆ. ಸೊ ವೀಕ್ಷಕರು ನೋಡಿ, ಎಲ್ಲಾ ತರದಿದೆ. ಅಂದ್ರೆ ಈ ತರ ಅಂತಿಲ್ಲ, ರೈತರಿಗೆ ಬೇಕಾದಂತ ಎಲ್ಲಾ ಇಕ್ವಿಪ್ಮೆಂಟ್ಸ್ ಉಪಕರಣಗಳಿದಾವೆ. ಸೊ ಯಾರಿಗೆ ಬೇಕಾಯ್ತು ಅಂದ್ರೆ ಕಾಂಟ್ಯಾಕ್ಟ್ ಮಾಡಂತ ಹೇಳ್ತೀನಿ ಸರ್. ಸೊ ನಮಸ್ಕಾರ, ಇಷ್ಟೆಲ್ಲ ತಿಳಿಸ್ಕೊಟ್ರಿ.
ನಮಸ್ಕಾರ ಸರ್,
ಓಕೆ ಸರ್, ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು ಸರ್.